ಕ್ವಾಲಿಟಿ ಹ್ಯಾಂಡ್ ಕಾಸ್ಟಿಂಗ್ ಬರೀ ಐವತ್ತು ರೂಪಾಯಿ ಮಾತ್ರ. ಬೇರಿಂಗ್ ಹ್ಯಾಂಡ್ ಕ್ಯಾಸ್ಟರ್ ಬರೀ ಮುನ್ನೂರ ಐವತ್ತು ರೂಪಾಯಿ ಮಾತ್ರ. ಐನೂರು ಮೀಟರ್ ಲೈನ್ ಬರೀ ಮುನ್ನೂರು ರೂಪಾಯಿ ಮಾತ್ರ. ಹಲೋ ಫ್ರೆಂಡ್ಸ್, ನೀವೇನಾದರೂ fishing product cheap and best shop ಹುಡುಕ್ತಾ ಇದ್ರೆ ಅದು tackle House ಶಾಪು. ಹೌದು, ಇದು ನಮ್ಮ Hoskote, ಬೆಂಗಳೂರು ಜಿಲ್ಲೆ, ಬೆಂಗಳೂರು ನಗರ ಜಿಲ್ಲೆ, ಕರ್ನಾಟಕದಲ್ಲಿದೆ ಇದು. ಸೊ ನಾನು ಇವತ್ತು tackle House ಗೆ ಬಂದಿದ್ದೀನಿ, ಯಾಕಂದರೆ tackle House ಲ್ಲಿ ಮತ್ತೆ ಹೊಸ ಸ್ಟಾಕ್ ಬಂದಿದೆ. ಆ ಹೊಸ ಸ್ಟಾಕು ಇದೇ ಸ್ಟಾಕ್ ಇದು. ಸೊ ನೀವು ನೋಡ್ತಾ ಇರ್ಬೋದು ಏನೇ ಏನೇನು ಅಂತ ಇದು ಹೇಳ್ಬಿಟ್ಟು. ಸೊ ಇದು ಈ ಪ್ರಾಡಕ್ಟ್ ನಿಮಗೆ ಹ್ಯಾಂಡ್ ಕ್ಯಾಸ್ಟಿಂಗು, ಲೈನ್ಸು ಮತ್ತು ಇನ್ನೊಂದು ಕಲರ್, ಇನ್ನೊಂದು ಪ್ರಾಡಕ್ಟ್ ಅಂದರೆ ಇದು ಕೂಡ ಹ್ಯಾಂಡ್ ಕ್ಯಾಸ್ಟಿಂಗ್ ಇರುತ್ತೆ. ಸೊ ಇದು ಫುಲ್ ಸ್ಟಾಕ್ ಬಂದಿದೆ, ಹೊಸ ಸ್ಟಾಕ್ ಬಂದಿದೆ. ಫ್ರೆಂಡ್ಸ್, thanks ನೀವು ಮುಂಚೆ ನಮ್ಮ ವಿಡಿಯೋಸ್ಗೆ ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ. ಸೊ ಹಾಗಾಗಿ ತುಂಬ ಜನ ಕೇಳಿದ್ರು ಬೇರೆ ಪ್ರಾಡಕ್ಟ್ ಸಿಗುತ್ತಾ ಅಂತ. ಸೊ ಹೌದು, ನಮ್ಮ tackle House ಲ್ಲಿ ಸಿಗುತ್ತೆ. ಸೊ ಫ್ರೆಂಡ್ಸ್, ಬನ್ನಿ ಇವತ್ತು ಏನೇನು ಪ್ರಾಡಕ್ಟ್ ಬಂದಿದೆ ತೋರಿಸ್ಕೊಡ್ತೀನಿ ನಿಮಗೆ. ಸೊ ಮೊದಲನೇದಾಗಿ ಇದು ಕಲರ್ಫುಲ್ ಏನು ಕಾಣಿಸ್ತಾ ಇದೆ, ಇದು hand casting, fishing hand casting. ಏನಾದರೂ ನಿಮ್ಮ ಕಡೆ ರಾಡು ರೀಲು ಆಡೋದಕ್ಕೆ ಇಲ್ಲ ಅಂದರೆ ಸೊ ಇದು ಚೀಪ್ ಆ್ಯಂಡ್ ಬೆಸ್ಟ್ ಇನ್ವೆಸ್ಟ್ಮೆಂಟು. ಇದು ಹೇಗೆ ವರ್ಕ್ ಆಗುತ್ತೆ ಬನ್ನಿ ತೋರಿಸ್ತೀನಿ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಸ್ಪ್ರಿಂಗ್ ಇದೆ. ಆ ಸ್ಪ್ರಿಂಗ್ನ ನೀವು ಒಂದು ಸೈಡು ಸ್ಲೈಡ್ ಮಾಡಿದ್ರೆ ಅದು ಫಸ್ಟು ಇದು ಲಾಕ್ ಇರುತ್ತೆ, ಇಲ್ಲಿ ನೋಡ್ಬೋದು ಇದು ಲಾಕ್ ಇರುತ್ತೆ. ಸೊ ಇದನ್ನು ಅನ್ಲಾಕ್ ಮಾಡ್ಕೊಳೋದಕ್ಕೆ ಸ್ಪ್ರಿಂಗ್ ಇದೆ, ನೋಡ್ತಾ ಇದ್ದೀರಲ್ಲ. ಜಸ್ಟ್ ಸ್ಲೈಡ್ ಮಾಡಿ ಈ ಥರ ಓಪನ್ ಮಾಡಿಕೊಂಡು ಇದು ಬಂದ್ಬಿಟ್ಟು ಅನ್ಲಾಕ್ ಆಯಿತು. ಸೊ ಇವಾಗ ನೀವು ನೋಡ್ಬೋದು, ಇದು ರಿವೈಂಡ್ ಮಾಡ್ಕೋಬೋದು, ಲೈನ್ನ ಸುತ್ಕೋಬೋದು. ಸೊ ಇದು ಹ್ಯಾಂಡ್ ಕ್ಯಾಸ್ಟಿಂಗು ಅಂದರೆ ರಾಡ್ ರೀಲ್ ಕೆಲಸ ಇದರಲ್ಲಿ ಮಾಡುತ್ತೆ. ಸೊ ಇದು ಇದ್ರ ಪ್ರೈಸ್ ಬೆಲೆ ಎಷ್ಟಂದರೆ ಬರೀ ಮುನ್ನೂರ ಐವತ್ತು ರೂಪಾಯಿ ಮಾತ್ರ. ಹೌದು, tackle House ಲ್ಲಿ ಮುನ್ನೂರ ಐವತ್ತು ರೂಪಾಯಿ ಮಾತ್ರ ಸಿಗ್ತಾ ಇದೆ ಇದು. ಸೊ ಫ್ರೆಂಡ್ಸ್, ಇದು ತುಂಬ ಚೆನ್ನಾಗಿದೆ ಪ್ರಾಡಕ್ಟ್ ಇದು. ಸೊ ಇದು ಮೆಕ್ಯಾನಿಸಮ್ ಏನಂದರೆ ಇದು ಬೇರಿಂಗ್ ಬಾಲ್ಸ್ ಮೆಕ್ಯಾನಿಸಮ್ ಇರುತ್ತೆ. ಸೊ ತುಂಬ ಸ್ಮೂತ್ ಇದೆ. ಸೊ ಎಲ್ಲೂ ಸ್ಟಕ್ ಆಗಲ್ಲ, ಈಸಿಯಾಗಿ ತಿರ್ಸ್ಕೋಬೋದು ಇದು. ನೋಡಿ ನೋಡಿ ಇಲ್ಲಿ ಹ್ಞೂ ಮೀನು ತಗೊಂಡು ಹೋಗ್ತಾ ಇದ್ರೆ ಇದು ಈಸಿಯಾಗಿ ಸುತ್ಕೋಬೋದು ನೋಡಿ. ಸೊ ಇದು ತುಂಬ ಒಳ್ಳೆ ಪ್ರಾಡಕ್ಟ್ ಇದೆ. ನಾನು ಇದು ನಿಮ್ಗೆ ಕೊಂಡ್ಕೊಳಕ್ಕೆ ವಾಟ್ಸಪ್ ನಂಬರ್ ಹಾಕ್ತಾ ಇದ್ದೀನಿ ಡಿಸ್ಕ್ರಿಪ್ಷನಲ್ಲಿ. ಸೊ ಫ್ರೆಂಡ್ಸ್, ಇನ್ನೊಂದು ಮತ್ತೆ ಪ್ರಾಡಕ್ಟ್ ಇನ್ನೊಂದು ಪ್ರಾಡಕ್ಟ್ ತೋರಿಸ್ತೀನಿ ಬನ್ನಿ. ಅದು ಇನ್ನೊಂದು ಪ್ರಾಡಕ್ಟ್ ಏನಂದರೆ ಇದೇ ಈ ಪ್ರಾಡಕ್ಟು. ಸೊ ಇದು ಬಂದು ಇದು ಕೂಡ ಹ್ಯಾಂಡ್ ಕ್ಯಾಸ್ಟಿಂಗು, ಅಂದರೆ ತುಂಬ ಚೀಪ್ ಇನ್ವೆಸ್ಟ್ಮೆಂಟ್, ಬೆಸ್ಟ್ ಇನ್ವೆಸ್ಟ್ಮೆಂಟು, ಬರೀ ಐವತ್ತು ರೂಪಾಯಿ ಮಾತ್ರ. ಇದ್ರ ಕ್ವಾಲಿಟಿ ನೋಡಿ, ಗೇಜ್ ನೋಡಿ, fibre, strong fibre, potential fibre ಇದು ತುಂಬ ಚೆನ್ನಾಗಿದೆ. ಇದರಲ್ಲೂ ಕೂಡ ನಿಮಗೆ ಕಲರ್ ಸಿಗುತ್ತೆ, ಗ್ರೀನ್, ರೆಡ್, ಎಲ್ಲೋ ಈ ಥರ ಕಲರ್ ಸಿಗುತ್ತೆ ನಿಮಗೆ. ಸೊ ಇದರಲ್ಲಿ ನಿಮಗೆ ಎರಡು ಸೈಜಸ್ ಬರುತ್ತೆ, ಒಂದು ದೊಡ್ಡದು ಒಂದು ಚಿಕ್ಕದು. ಅಂದರೆ ಒಂದು ಒನ್ ನಂಬರ್ ಆ್ಯಂಡ್ ಇನ್ನೊಂದು two number. So one number ಐವತ್ತು ರೂಪಾಯಿ ಮಾತ್ರ, ಇದು ಬಂದ್ಬಿಟ್ಟು ದೊಡ್ಡದು ಎಂಬತ್ತು ರೂಪಾಯಿ ಮಾತ್ರ. ಸೊ ಆರಾಮಾಗಿ ನೀವು ಇದರಲ್ಲಿ ಲೈನನ್ನು ಸುತ್ತಕೊಂಡು ಸೊ ಕೈಯಲ್ಲಿಂದ ನೀವು ಕ್ಯಾಸ್ಟಿಂಗ್ ಮೀನು ಹಿಡ್ಕೋಬೋದು. ಸೊ ಇದೊಂದು ಚೀಪ್ ಆ್ಯಂಡ್ ಬೆಸ್ಟ್ ಹೊಸ ಪ್ರಾಡಕ್ಟ್ ಬಂದಿದೆ, ಹೊಸ ಸ್ಟಾಕ್ ಬಂದಿದೆ, ನೋಡ್ಬೋದು. ಸೊ ಇದು ಕೂಡ ನೀವು ಕೊಂಡ್ಕೋಬೋದು, ಬರೀ ಐವತ್ತು ರೂಪಾಯಿ, ಎಂಬತ್ತು ರೂಪಾಯಿ ಅಷ್ಟೇ.
ಸೊ ಫ್ರೆಂಡ್ಸ್, ಇದು ಎರಡು ಪ್ರಾಡಕ್ಟ್ ತೋರಿಸಿದೆ, ಇನ್ನೊಂದು ಪ್ರಾಡಕ್ಟ್ ಬಂದಿದೆ. ಸೊ ಇದು ಎಲ್ರಿಗೂ ಮುಖ್ಯವಾದ ಪ್ರಾಡಕ್ಟು. ಯಾಕಂದರೆ ತುಂಬ ಜನ ಲೈನ್ ಯಾವ ನನಗೆ ಲೈನ್ ಬೇಕು, ಸ್ಟ್ರಾಂಗ್ ಇರೋ ಲೈನ್ ಬೇಕು ಅಂತ ಕೇಳ್ತಾ ಇರ್ತಾರೆ. ಸೊ ಇವತ್ತು ಲೈನ್ಸ್ ಬಂದಿದೆ ನೋಡಿ, ಯಾವ ಕಲರ್ಸ್. ಇದು ಬ್ಲೂ ಕಲರ್ ಇದೆ. ಇದು ಕಂಪ್ನಿ ಬಂದು ಫಾಕ್ಸ್ ಕ್ಲಬ್ ಗೋಲ್ಡ್ ಅಂತ. Very soft extra strong, very soft extra strong Fox Club Gold. So ಇದರಲ್ಲಿ ನಿಮಗೆ blue colour, green colour, white colour, multi colours, so ಎಲ್ಲ ತರಹದ ಕಲರ್ಸ್ ನಿಮಗೆ ಸಿಗುತ್ತೆ. ನಾನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಇದು ಫ್ರೆಂಡ್ಸ್, ಇದು ಲೈನು ಇದು ಲೈನ್ ಏನಕ್ಕಪ್ಪ ಇಲ್ಲಿ ಇಟ್ಟಿದ್ದೀವಿ ಅಂದರೆ ಇದಕ್ಕೆ ಸೆಟ್ಟಿಂಗ್ ಆಗೋದಕ್ಕೆ. ಹೌದು. ಸೊ ನೀವು ಈ ಲೈನು ನೀವು ಈಸಿಯಾಗಿ ಇದರಲ್ಲಿ ಸುತ್ಕೊಂಡು ನೀವು ಮೀನು ಆಟ ಆಡ್ಬೋದು. ಸೊ ಇದರಲ್ಲಿ ನಮಗೆ ಕಲರ್ಸ್ ಇದೆ. ಇದು ಫೈವ್ ಹಂಡ್ರೆಡ್ ಮೀಟರ್ಸ್ ಬರುತ್ತೆ ಇದು. ಸೊ ಒಂದು ಈ ಕಡೆ ನೀವು ನೋಡ್ಬೋದು ಫ್ರೆಂಡ್ಸ್, ಇದು ಐನೂರು ಮೀಟ್ರ್ ಇದು.
ಸೈಜು
ಇದ್ರ ಥಿಕ್ನೆಸ್ ಬಂದ್ಬಿಟ್ಟು point seventy point sixty M M ಅಲ್ಲಿ ಬರುತ್ತೆ. ಸೊ ಇದರಲ್ಲಿ ಐದು ಭಾಗ ಇದೆ, ನೀವು ನೋಡ್ಬೋದು ಐದು ಭಾಗ ಇದೆ. ಒಂದು ಭಾಗ ಬಂದ್ಬಿಟ್ಟು ನೂರು ಹಂಡ್ರೆಡ್ ಮೀಟರ್ಸ್ ಇರುತ್ತೆ, ನೂರು ಮೀಟ್ರ್ ಇರುತ್ತೆ. ಸೊ ಅದೇ ಥರ ನಿಮಗೆ ಈ ಥರ ಐದು ಭಾಗ ಇರುತ್ತೆ. ಸೊ ಇದ್ರಕ್ಕೆ ಒಂದು ಕಂಟಿನ್ಯೂಟಿ ಇರುತ್ತೆ. ನಿಮಗೆ ಬರೀ ನನಗೆ ನೂರು ಮೀಟರ್ ಸಾಕಂದ್ರೆ ಇಲ್ಲಿ ಕಟ್ ಮಾಡ್ಕೋಬೋದು. ಸೊ ಅದೇ ಥರ ಐನೂರು ಮೀಟ್ರ್ ಇರುತ್ತೆ.
ಹ್ಞೂ
ಸೊ ಇದ್ರ ಬೆಲೆ ಬರೀ ಮುನ್ನೂರು ರೂಪಾಯಿ ಮಾತ್ರ. ಸೊ tackle House ಲ್ಲಿ ಮುನ್ನೂರು ರೂಪಾಯಿ ಮಾತ್ರ ಸಿಗ್ತಾ ಇದೆ. ಸೊ ಇದ್ರ
ಅಂದರೆ ಯಾರಾದರೂ ಬಲ್ಕಾಗಿ ಇದನ್ನು ಕೊಂಡ್ಕೊಂಡ್ರೆ ಫ್ರೆಂಡ್ಸು ಶೇರ್ ಮಾಡ್ಕೊಳ್ಬೋದು ಅಂತ ಇರೋದು.
ಹೌದು ಹೌದೌದು
ಹಾಂ, ಒಬ್ಬೊಬ್ಬರು ಬೇಕಂದರೆ ಒಂದು ನೂರು ನೂರು ಮೀಟ್ರ್ ಶೇರ್ ಮಾಡ್ಕೊಳ್ಬೋದು.
ಹೌದು.
ಹ್ಞೂ
ಸೊ ಏನಾದರೂ ನಿಮಗೆ ಎರಡು ಏನಾದರೂ ನಿಮ್ಮ ಫ್ರೆಂಡ್ಸು ಸೇರಿಬಿಟ್ಟು ತೊಗೊಂಬಿಟ್ರೆ ಮುನ್ನೂರು ರೂಪಾಯಿ ಆಗಿಬಿಟ್ಟು, ಸೊ ಒಬ್ಬರಿಗೆ ಒಬ್ಬನಿಗೆ ಹನ್ನೆರಡು ನೂರು ಮೀಟ್ರು, ಒಬ್ಬೊಬ್ಬರಿಗೆ ಇನ್ನೂರು ಮೀಟ್ರು.
ಹ್ಞೂ
ಸೊ ಆ ಥರ ನೀವು ಡಿವೈಡ್ ಕೂಡ ಮಾಡ್ಕೋಬೋದು. ಇಲ್ಲ ನನಗೆ ಸಾಕು ಅಂದ್ರೂ ನಡೆಯುತ್ತೆ.
ಹ್ಞೂ
ಸೊ ಮುನ್ನೂರು ರೂಪಾಯಿ ಅಲ್ಲಿ ಮಾತ್ರ ಫೈವ್ ಹಂಡ್ರೆಡ್ ಮೀಟರ್ಸ್ ಲೈನ್ ಸಿಗ್ತಾ ಇದೆ. ಸೊ ಇದು ಆ್ಯಕ್ಚುಲಿ ಕಾಂಬಿನೇಷನ್ ಅಂತ ಹೇಳ್ಬೋದು. ಏನು ಕಾಂಬಿನೇಷನ್ ಅಂದರೆ, ಸೊ ನೀವು ಈ ಕಡೆ ಬರೀ ನೂರು ಮುನ್ನೂರೈವತ್ತು ರೂಪಾಯಲ್ಲಿ ನಿಮಗೆ ಕ್ಯಾಸ್ಟಿಂಗ್ ಹ್ಯಾಂಡ್ ಕ್ಯಾಸ್ಟಿಂಗ್ ಸಿಗ್ತಾ ಇದೆ. ಇನ್ನೊಂದು ಕಡೆ ಫೈವ್ ಹಂಡ್ರೆಡ್ ಮೀಟರ್ದು ಲೈನ್ ಸಿಗ್ತಾ ಇದೆ. ಸೊ ಇದು ತುಂಬ ಹಾಂ ಇದರಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟು.
ಇದಕ್ಕೆ ಬೇಕಂದರೆ ನೂರು ಮೀಟ್ರ್ ಇನ್ಸರ್ಟ್ ಮಾಡ್ಕೊಬೋದು, ಇನ್ನೂರು ಮೀಟ್ರು, ಒಬ್ಬರು ಮುನ್ನೂರು ಮುನ್ನೂರು ಮೀಟ್ರ್ ಬೇಕಂತಾರೆ, ಅದಕ್ಕೋಸ್ಕರ ಹೇಳ್ತಾ ಇರೋದು ನೀವು.
ಹಾಂ, ಒಬ್ಬೊಬ್ಬರಿಗೆ ನೂರು ಮೀಟ್ರ್ ಬೇಕಂದರೆ ಹಾಕೋಬೋದು ಇದರಲ್ಲಿ, ಇಲ್ಲಾಂದರೆ ಇನ್ನೂರು ಮೀಟ್ರ್ ಕೂಡ ಹಾಕೋಬೋದು.
ಹ್ಞೂ
ಸೊ ನಿಮಗೆ ಯಾವಾಗ ಎಷ್ಟು ಬೇಕಾದರೂ ಇಷ್ಟು ಇದರಲ್ಲಿ ಸುತ್ಕೊಂಡು ಆಟ ಆಡ್ಬೋದು, ಮೀನು ಆಟ ಆಡ್ಬೋದು.
ಕಲರ್ಸ್ ಯಾವ್ದಾವ್ದಿದೆ?
ಸೊ ಹಾಂ ಸೊ ಇದರಲ್ಲಿ ಕಲರ್ಸ್ ನಿಮಗೆ ತುಂಬ ಕಲರ್ಸ್ ಇದೆ. ನೀವು ನೋಡ್ಬೋದು ಇಲ್ಲೇ green colour, blue colour, black, grey, white colour ಇದೆ. ಇನ್ನೊಂದು ಸ್ಪೆಷಲ್ ಕಲರ್ ಕೂಡ ಇದೆ, ಮಲ್ಟಿ ಕಲರ್ ಅಂತ ಹೇಳ್ಬಿಟ್ಟು. ಇದು ನಾನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ. ಸೊ ಇದು ಬಂದ್ಬಿಟ್ಟು ಮಲ್ಟಿ ಕಲರ್, ತುಂಬ ಜನ ಕೇಳ್ತಾ ಇರ್ತಾರೆ ಮಲ್ಟಿ ಕಲರ್ಸ್ ಲೈನ್ಸು. ನೋಡಿ ಈ ಥರ ಮಲ್ಟಿ ಕಲರ್ ಇದೆ, ತುಂಬ ಚೆನ್ನಾಗಿದೆ ಇದು. ನೀರಲ್ಲಿ ಬಿದ್ದರೆ ಸಖತ್ತಾಗಿ ಕಾಣಿಸುತ್ತೆ. ಸೊ ಈ ಥರ ಹೊಸ ಪ್ರಾಡಕ್ಟ್ ಫಿಶ್ tackle House ಲ್ಲಿ ಬಂದಿದೆ. ಸೊ ನಾನು ವಾಟ್ಸಪ್ ನಂಬರ್ ಹಾಕ್ತಾ ಇದ್ದೀನಿ ಡಿಸ್ಕ್ರಿಪ್ಷನ್ನಲ್ಲಿ. ಸೊ ವಾ ಮೆಸೇಜ್ ಮಾಡಿ ಮತ್ತು ಈ ಪ್ರಾಡಕ್ಟ್ನ ಕೊಂಡ್ಕೊಳ್ಳಿ. Thanks friends. So ಮುಂದಿನ ವೀಡಿಯೋದಲ್ಲಿ ಮತ್ತೆ tackle House ಲ್ಲಿ ಯಾವುದಾದ್ರೂ ಹೊಸ ಪ್ರಾಡಕ್ಟ್ ಬಂದಿದ್ರೆ ತೋರಿಸ್ಕೊಡ್ತೀನಿ.
ಸೊ ಅಷ್ಟರಲ್ಲಿ ನನಗೆ ಈ ವಿಡಿಯೋನ ಬೇರೆಯವ್ರು ಕೂಡ ಶೇರ್ ಮಾಡಿ, ಈ ವಿಡಿಯೋನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಸೊ ಅವ್ರಿಗೂ ಸಹಾಯವಾಗುತ್ತೆ. ಸೊ ಈ ವಿಡಿಯೋದಲ್ಲಿ ಇಷ್ಟೇ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಇನ್ನೊಂದು ಪ್ರಾಡಕ್ಟ್ ಟ್ಯಾಕಾಲಜಿಯಿಂದ ನಾನು ನಿಮಗೆ ತೊಗೊಂಬರ್ತೀನಿ. Thanks. ಮತ್ತು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಿಂದಕ್ಕೆ ಬಿ ಹಾಂ
ಪೂರ ऐसा ಕ್ಲೀನ್ से दिखाना है.
ಹೌದಾ ಕಬ್ದಲ್ಲಿ ಹಿಂಗೆ ವಿಡಿಯೋ.